ಆರ್ಯ ಸರಸ್ವತಿ ಧರೆಗಿಳಿದು ಆಹಾ ಓಹೋ ಏ ಹೇ ಆಹಾ ಹರಿಯುವ ನದಿಯಲಿ ಈಜಾಡಿ ಆಮಾನಲಿ ನಡೆಯುತ್ತ ನಾಡಿ. ಏಯ್ ನಡೀರಿ ನಡೀರಿ. ಏಯ್ ನಡಿಯ ನಡಿಯೋ. ಇರ್ವಿನ್ ಇರ್ವಿನ್ ಬರ್ತಾನೆ ಇರ್ವಿನ್ ಈಗ.
ಓಯ್, ಕಡ್ಡಿ ಸಾರಾ.
ನಡಿ ಬೇಗ ನಡಿ.
ಯಾರು?
<laughs>
ಕೋಳಿ ಕಾಲ್ ಕರ್ಲಿ ತಗೊಬಂದ್ಬಿಟ್ಟು ಬರೋದು.
ನಾವು ನಳ್ಳಿ ಬೇಟೆಗೆಂದು ನಮ್ಮ ಊರಿನಲ್ಲಿರುವ ಪ್ರಖ್ಯಾತ ಬಾವಿ ಸಣ್ಣಪ್ಪನವರ ಬಾವಿಗೆ ಬಂದಿದ್ವಿ. ಆದರೆ ನಮಗೆ ಇಲ್ಲಿ ಯಾವ ನಳ್ಳಿ ಸಿಗಲಿಲ್ಲ. ಹಾಗಾಗಿ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಮಿತ್ರರೇ, ಈ ಮಕ್ಕಳನ್ನ ಕಟ್ಕೊಂಡು ನಾವು ಎಲ್ಲಿಗೂ ಬರಬಾರ್ದು. ಹರಿಯುವ ನದಿಯಲ್ಲಿ ಜಾರಿ ಬನದಲ್ಲಿ ನಲಿಯುತ್ತ ಊಲಾಡಿ.
ಹೊಡೆದ್ರೆ ಏನಾಗಲ್ವಾ? ಏಯ್, ಅಲ್ಲಿ ನಾಲ್ಕು
ನೋಡ್ರೋ, ಅಲ್ಲೊಬ್ಬ ಕಾಲು ಮುಟ್ಟು ನೋಡ್ಕೊಳ್ತಾವನೆ. ಏ ಅದೇನ ಬಾಯಿಗೆ ಹಾಕೊಂಡಿದ್ದು? ನೋಡ್ದೆ ನೋಡ್ದೆ ನಾನು. ಈಗ ದುಬೈಗೆ ಹೋಗೋಣ.
ಸಖತ್ತಾಗೈತೆ ನೋಡಲ್ಲಿ, ಅಲ್ಲೋಡ, ಸಖತ್ತಾಗಿ ಹೋಗ್ತೈತೆ. ಸಮುದ್ರದ ಅಲೆ ತರ ಬಾಬಾ, ಸಮುದ್ರದ ಅಲೆ ತರ ಹೋಗ್ತೈತಿ ಇದು ಸಖತ್ತಾಗಿ.
ಹೋಗಿದೆ.
ನಡಿ ನಡಿಯ.
ನೀನು ವೇಸ್ಟ್ ನೀನು. ಸಾರಾ ಎಸ್ ವಿ.
ಸಾರಾಯಿ ಸೀಸೆಯಲಿ ಅಲ್ಲೋಡಲ್ಲಿ.
ಸದ್ಯ ರೋಷಕ ಬರ್ಲಿಲ್ಲ. ಅದ್ ಬೇಕಾದ್ರೆ ಇನ್ನೊಂದು ಬಿದ್ದಾಗ್ಬಿಟ್ಟಿದ್ರ ಅಲ್ಲಕ್ಕೆ. ಅಷ್ಟು ಮುಗಿದು.
ಏನಾಯ್ತು?
ಕಡಿತೈತೆ.
ಅದೇನೋ ಚುಚ್ಕೊಂಡ್. ಇರ್ವೇನಪ್ಪ ಅನ್ಕೊಂಡ್
ಈ ನೀರ್ ಎಲ್ಲಿಂದ ಬರ್ತೈತೆ?
ಡ್ಯಾಮ್.
ಏ, ಪಿಕಾಕ್ ಕೂತೈತೆಲ್ಲ.
ಎಲ್ಲಿಂದ ಹೋಗುತ್ತೆ? ಎಲ್ಲಿಗೆ ಹೋಗುತ್ತೆ?
ಗದ್ದೆಗಳಿಗೆ.
ಪಿಕಾಕ್ ಎಲ್ಲ ಕೂಗ್ತೈತೆ.
ಅಲ್ಲಿ.
ಚಿಕ್ಕಪ್ಪ ಚಪ್ಪಲಿ ತಗೊಂಡ್.
ಸರಿ, ಶೀತ ಆಗುತ್ತೆ ಬಾ.
ಖರಾಬನ ಹುಡುಕ್ತಾರೆ ಖರಾಬ್. ಕೇಪ್ ಕೊಟ್ಟು ಕಳ್ಸವ್ರೆ ಕೇಪ್.
ಏನ್ಕೆ ಅಲ್ಲಿ ಅಲ್ಲಿ ಎಂತ ಇಲ್ಲ ಬಾ.
ಸರ್ವೇನ್ ರಾಯಿ ಪಕ್ರ
ಏನ್ರ ಹುಡಿಕ ಬಂದ್ಬಿಟ್ಟಿದ್ದೀರಾ?
ಕೇಪ್ ಕೊಟ್ಟು ಕಳ್ಸವ್ರೆ ಕೇಪು. ಅದೇ ಜಿ
ಇರ್ವಿನ್ ಜಿ.
ಆಯ್ತು ಚಿನ್ನಿ,
ಅಲ್ಲ ಅದು.
ಇರ್ವಿನ್ ಜಿ.
ಆಯ್ತು ಚಿನ್ನಿ, ಆಯ್. ನಡಿ ನಡಿ ನಡಿ.
ಹೋಗ್ಬಿಡ್ತಾನೆ.
ಅಬ್ಬಿ.
ಸಾರಿ ಸಾರಿ ಮಿಸ್ಟೇಕ್. ದೊಡ್ಡಿ ಸಿಕ್ಕದ್ರೆ ರಾತ್ರಿ ಸರ್ವೇನ್ ಮತ್ತೆ ಕೇಳ್ಕೊಡು.
ಏ ನೀರಲ್ಲಿ ಇಲ್ಲಿ ಜಾರ್ತರಲ್ಲಿ. ಏ ಬೇಡ ರೋಶ್ನಿ, ಜಾರುತ್ತೆ, ಅಲ್ಲಿ ಹೋಗ್ಬೇಡಿ, ಬನ್ನಿ ಈ ಕಡೆ. ಬನ್ನಿ ಬನ್ನಿ ಬನ್ನಿ.
ಬಾವ ಏನಾಯ್ತು?
ಸರಿ ಜಾರುತ್ತೆ, ಅಲ್ಲಿ ಬರ್ಕತೀಯ.
ಏನು?
ಏ ರೋಶ್ನಿ ಎತ್ತಮ್ಮ, ಶೀತ ಆಗುತ್ತೆ. ಬನ್ನಿ ಬನ್ನಿ ಹೋಗೋಣ, ಬರ ಬರ. ಏನು ಮಾಡಬೇಕು? ಏ ಇಡ್ಕ ಇಡ್ಕ ಬಾರ್ಸ್ತೀನಿ ಬಾ.
ಕಡ್ಡಿ ಚಿಕ್ಕಪ್ಪ, ಕಡ್ಡಿ ಕೊಡಿ ಚಿಕ್ಕಪ್ಪ, ಚಿಕ್ಕಪ್ಪ ಕಡ್ಡಿ ಕೊಡಿ.
ಏಯ್ ಅಭಿ, ರೋಶ್ನಿ ಮೇಲ್ ಬಾ, ಬನ್ನಿ ಬನ್ನಿ,
ಯಾಕೆ?
ಬಾರಾ. ನೋಡು ಗ್ಲಾಸಲ್ಲು. ಅಭಿ ನಿನ್ ಬೇರೆ ಹೇಳ್ಬೇಕಾ? ಬರ ಬರ ನಡ್ರ. ನಾನು ನಡಿತೇನೆ, ಬನ್ನಿ.
ಕರ್ಲು ಕರ್ಲು ಸಿಕ್ಕಿಲ್ಲ.
ನಡಿ ನಡೀರಿ ಮುಂದೆ ನಡೀರಿ.
ಸಿಕ್ಕಿಲ್ಲ.
ನಡೀರ ನಡಿಯ ನಡಿಯ ಮುಂದೆ ಕರ್ಕ ನಡಿಯನ್ನ ನಡೀರ ಮುಂದೆ ಅಂದ್ರೆ ನಡಿಯ ನೀ ನಡಿ. ಕಡಿ ಕೊಡು ಕೊಡು ಕಡ್ಡಿ ಅವನಿಗೆ.
ಬಾಲು
ಕಡ್ಡಿ ಕೊಡ.
ತತ್ತೋ ಎಂತಾಯ್ ಮಾತು. ಅಯ್ಯೋ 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 ಅಯ್ಯೋ.
ನಡಿಯ. ಅಯ್ಯಯ್ಯೋ
ಆ ನಿದ್ದೆ ಮಾಡ್ತಾನೆ,
ಹಾಡು ಒಳ್ಳೆ ಹಾ ಅನ್ಕೋಬೋದು.
ನಿದ್ದೆ ಮಾಡ್ತಾನೆ. ಇರ್ವೇನ್ ಹಾಯ್ ಮಾಡು.
ಆಯ್ತು ಚಿನ್ನಿ. ಏ ಆಟ ಬರ್ತಾ ಇದೆ, ಈ ಕಡೆ ಕರ್ಕೊಂಬ.
ಅಜ್ಜಿನೇ ಗೊತ್ತಲ್ವಾ? ಅದ್ರ ಆಂಜಲಿ ಅಜ್ಜಿ ಆಗಿಲ್ಲ ಅಂದ್ರೆ ಸಾಕು, ಯಾರನ್ನ ಎತ್ತಿ ಬಿಸಾಕ್ಬಿಡ್ತೀನಿ ನೋಡ್ಕೊ.
ಏ, ಆಟೋ ಒಬ್ರಿಗೋಸ್ಕರ ನಿಲ್ಸಲ್ಲ ಕಣೆ. ಮಿನಿಮಮ್ 6ರಿಂದ 7 ಜನ ಹತ್ಬೇಕು ಅವಾಗ್ಲೇ. ಆಟ ಆಡ.
ಹರಿಯುವ ನದಿಯಲ್ಲಿ ಜಾರಿ.
ಬಾವು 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 ಬಾವು.
ಆ ಕಡೆ ಪಕ್ಕದ ಗದ್ದೆಲೆಲ್ಲ ಹೋಗಿದೆ, ಎಳ್ನೀರೆಲ್ಲ ಬಿದ್ದೈತಿ ಗೊತ್ತಾ?
ಅಯ್ಯೋ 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 ಅಯ್ಯೋ.
ಅಯ್ಯೋ.
ಅಯ್ಯೋ,
ಬರ್ರೋ.
ಇನ್ನೊಂದು ವ್ಯಾನ್ ಬರ್ತಾನೆ.
ಯಾ. ಹಾ? ಬಾ, ನಡ್ಕೊ ಬಾ.
ಕೈ ಕಡೆ.